ನಿಜಕ್ಕೂ ಕನ್ನಡ ಅಂತ ಅಂದಿದ ತಕ್ಷಣ ಎಷ್ಟು ಖುಷಿ ಆಗುತ್ತೆ. ಕನ್ನಡದಲ್ಲಿ ಓದೋದು, ಬರೆಯೋದು, ಕನ್ನಡದ ಕವಿಗಳು ಅಥವಾ ಎಲ್ಲವನ್ನೂ ಕೂಡ ಪ್ರತಿಯೊಂದು ಇಲ್ಲಿನ ಸ್ಥಳ ಅಥವಾ ಇಲ್ಲಿನ ಮಹಿಮೆ, ನಾಡು, ನುಡಿ, ಭಾಷೆ ಅಷ್ಟರ ಮಟ್ಟಿಗೆ ವ್ಯಾಪಕವಾಗಿ ಅತಿ ಹಳೆಯ ಪುರಾತನವಾದಂತಹ ಭಾಷೆ ನಮ್ಮದು. ಆದರೆ ಈ ಭಾಷೆ ಇತ್ತೀಚಿನ ದಿನಗಳಲ್ಲಿ ಇತ್ತೀಚಿನ ಯುವಕ ಯುವತಿಯರ ಅಥವಾ ಮಕ್ಕಳ ಬಾಯಲ್ಲಿ ಸಿಲುಕಿ ನಲ್ದಾಡ್ತಾ ಇದೆ. ಅಂದರೆ ಕಷ್ಟಪಡ್ತಾ ಇದೆ. ಅದು ಕೂಡ ಅಯ್ಯೋ ಇಷ್ಟು ಕಷ್ಟನಾ ಅನ್ನೋ ಥರ ಆಗ್ತಾ ಇದೆ. ಅವ್ರ ಬಾಯಲ್ಲಿ ಕೇಳ್ತಾ ಇದ್ರೆ ಕನ್ನಡ ಅನ್ನೋದು ಇಷ್ಟೊಂದು ಕಷ್ಟನಾ, ಮಾತಾಡೋದಕ್ಕೂ ಕೂಡ ಕಷ್ಟಪಡ್ತಿರ್ತಾರೆ. ಆದರೆ ಒಂದು ಸ್ಟಡಿನೇ ಹೇಳ್ತಾ ಇದೆ, ಹತ್ತತ್ರ ಇಪ್ಪತ್ತಾರು ರಾಜ್ಯಗಳ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ಒಂದು ಶಿಕ್ಷಣ ಸಮೀಕ್ಷೆಯನ್ನ ನಡೆಸಲಾಗತ್ತೆ. ಅದರಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಮಕ್ಕಳಿಗೆ ಸ್ಥಳೀಯ ಭಾಷೆ ಓದೋದೇ ಕಷ್ಟ. ಅಂದರೆ ಕನ್ನಡ ಮಾತ್ರ ಅಲ್ಲ, ಇಪ್ಪತ್ತಾರು ರಾಜ್ಯಗಳಲ್ಲೂ ಕೂಡ ಆಯಾ ಸ್ಥಳೀಯ ಭಾಷೆ ಇಪ್ಪತ್ತೈದು ಪರ್ಸೆಂಟ್ ಮಕ್ಕಳಿಗೆ ಬರಲ್ಲ. ನೂರು ಮಕ್ಕಳಿದ್ರೆ ಅದರಲ್ಲಿ ಇಪ್ಪತ್ತೈದು ಮಕ್ಕಳಿಗೆ ಓದಕ್ಕೆ ಬರಲ್ಲ, ಬರೆಯಕ್ಕೆ ಬರಲ್ಲ ಆಯಾ ಸ್ಥಳೀಯ ಭಾಷೆ. ಏನು ಹೇಳ್ತೀರಿ?
ಇದು ಒಂದು ಅದ್ಭುತ ಕಾರ್ಯಕ್ರಮ ಆಯೋಜನೆ ಮಾಡಿದ ಜಿ ಟಿ ವಿಗೆ ಅಭಿನಂದನೆ ಸಲ್ಲಿಸ್ತಾ, ನೋಡಿ, ಕನ್ನಡ ಅಂದ್ರೇ ಮೈ ರೋಮಾಂಚನ. ಕನ್ನಡ ಅಂದರೆ ಮೈಯಲ್ಲಿರೋ ರೋಮ ಒಂಥರ ಆ ರೀತಿ ಒಂದು ಫೀಲ್ ಬರುತ್ತೆ ನಮಗೆ. ಇವತ್ತು ಕನ್ನಡ ಏನೊಂದು ನಶಿಸಿ ಹೋಗ್ತಾ ಇರೋದು ಅವಿದ್ಯಾವಂತರಿಂದಲ್ಲ, ಕನ್ನಡ ನಶಿಸಿ ಹೋಗ್ತಾ ಇರೋದು ವಿದ್ಯಾವಂತರಿಂದ. ಇವತ್ತು ನೋಡಿ, ಕನ್ನಡ ಯಾರನ್ನು ಕಷ್ಟ ಕಷ್ಟ ಅಂತ ಮಕ್ಕಳು ಹೇಳ್ತಾ ಇಲ್ಲ. ಕನ್ನಡ ಹೇಳ್ಕೊಡೋ ಟೀಚರ್ಸ್ಗಳು, ಕನ್ನಡ ಪಾಲನೆ ಮಾಡ್ತುವ ತಂದೆ ತಾಯಿಗಳು ಇವತ್ತು ಕಷ್ಟ ಕಷ್ಟ ಅಂತ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾರೆ. ಅದನ್ನು ತಲೆ ಒಳಗಡೆ ತುಂಬ್ತಾ ಇದ್ದಾರೆ. ನಿಮಗೆ ಇಂಗ್ಲೀಷ್ ಮಾತಾಡಿದರೆ ನೀವೇನೋ ದೊಡ್ಡದು ಆಫೀಸಲ್ಲಿ ನಿಮಗೆ ಗೌರವ ಕೊಡ್ತಾರೆ, ನಿಮಗೆ ತಮಿಳು ಮಾತಾಡಿದರೆ ಏನೋ ಒಂದು ಗೌರವ ಸಿಗುತ್ತೆ, ತೆಲುಗು ಮಾತಾಡಿದರೆ ಏನೋ ಗೌರವ ಸಿಗುತ್ತೆ. ಯಾರೋ ಒಬ್ಬರು ಇಬ್ಬರು ತಮಿಳವರು ಅಥವಾ ತೆಲುಗವರು ಒಂದು ಐವತ್ತು ಜನ ಗ್ರೂಪಲ್ಲಿದ್ದಾಗ ಆ ಒಬ್ಬರು ಇಬ್ಬರಿಗೋಸ್ಕರನೇ ಇವತ್ತು ತಮಿಳು ಹಾಕುವಂಥ ಕೆಲಸನ, ಇಂಗ್ಲೀಷ್ ಏರುವಂಥ ಕೆಲಸನ, ತೆಲುಗು ಹಾಕುವಂಥ ಕೆಲಸನ ನಮ್ಮ ಕನ್ನಡಿಗರೇ ಮಾಡ್ತಾಯಿದ್ದಾರೆ. ಅಂಥ ಕನ್ನಡಿಗರಿಗೆ ನಾವು ಈ ಮುಖಾಂತರ ಖಂಡಿಸ್ತಾ ಇದ್ದೇವೆ. ಇವತ್ತು ಯಾವುದೋ ಒಂದು ಟ್ಯೂಷನ್ ಇರ್ಬೋದು, ಟ್ಯುಟೋರಿಯಲ್ಗಳಿರ್ಬೋದು, ಅಲ್ಲಿಯೂ ಸಹ ಇವಾಗ ಶಾಲೆಗಳಲ್ಲಿ ನಿಮ್ಮ ಮೊದಲನೇದು ಇವತ್ತು ನಾವು ಕನ್ನಡ ತಾಯಿ ನೆಲದಲ್ಲಿದ್ದೇವೆ, ಭುವನೇಶ್ವರಿ ನೆಲದಲ್ಲಿದ್ದೇವೆ. ಇವತ್ತು ನಾವು ಕನ್ನಡ ಅನ್ನ ತಿಂತಾ ಇದ್ದೇವೆ, ಕಾವೇರಿ ನೀರು ಕುಡಿತಾ ಇದ್ದೇವೆ. ಹಾಗಾಗಿ ನನ್ನ ತಾಯಿಗೆ ಏನು ನೀವು ನಿಮ್ಮ ತಾಯಿಗೆ ಏನು ಗೌರವ ಕೊಡ್ತೀರಾ ಮಕ್ಕಳೇ, ನೀವು ಅದೇ ರೀತಿ ನಮ್ಮ ಕನ್ನಡ ಕನ್ನಡಾಂಬೆಗೆ ಗೌರವ ಕೊಡಿ ಅಂತ ಹೇಳ್ಕೊಡುವಂಥ ಟೀಚರ್ಸ್ಗಳು ಇವತ್ತಿಲ್ಲ.
Correct.
ಮೊದಲೇ ಮುಂಚೆ ಮುಂಚೆ ಸರ್ಕಾರ ಇವತ್ತು ನೋಡಿ ಯಾವ ರೀತಿ ಸರ್ಕಾರ ಸಹ ಇದು ಕಠಿಣ ಕ್ರಮ ತಗೋಬೇಕು. ಯಾವ ರೀತಿ ಅಂದರೆ, ಕರ್ನಾಟಕದಲ್ಲಿ ಸರ್ಕಾರಿ ಉದ್ಯೋಗವಾಗಲಿ ಖಾಸಗಿ ಉದ್ಯೋಗವಾಗಲಿ ಕೆಲಸ ಮಾಡಬೇಕಾದಾಗ ನೀವು ಕನ್ನಡವನ್ನು ಕಡ್ಡಾಯವಾಗಿ ಎಸ್ ಎಸ್ ಎಲ್ ಸಿ ಹತ್ತನೇ ತರಗತಿಯವರೆಗೆ ಕಡ್ಡಾಯವಾಗಿ ಕನ್ನಡನ ಅಧ್ಯಯನ ಮಾಡಲೇಬೇಕು. ಇದು ಮೊದಲನೇ ಪಾಠ, ಕನ್ನಡ ಆಗಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಒಂದು ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಇವತ್ತಿನ ಸರ್ಕಾರಕ್ಕೆ ಕನ್ನಡ ಬೇಕಾಗಿಲ್ಲ, ಯಾವುದು ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿರೋ ದುಡ್ಡು, ಪರ್ಸೆಂಟೇಜು, ದುಡ್ಡು. ಇವತ್ತು ನಾಯಿ ಕೋಡೆಗಳ ಥರ ಇವತ್ತು ಶಾಲೆಗಳು ಎಲ್ಲ ಕಡೆ ಇದೆ, ಖಾಸಗಿ ಶಾಲೆಗಳು. ಆ ಶಾಲೆಗಳನ್ನು ನಿಯಂತ್ರಣಗೊಳ್ಳುವಂಥ ಸರ್ಕಾರ ಇವತ್ತು ಇಲ್ಲ.
Okay okay
ಯಾಕೆಂದರೆ ಸರ್ಕಾರ ಇವತ್ತು ಶಾಲೆಗಳನ್ನು ನಡೆಸ್ತಾ ಇರುವಂಥ ಸಚಿವರುಗಳದ್ದು ಶಾಲೆಗಳಿದ್ದಾವೆ, ಮಂತ್ರಿಗಳ ಶಾಲೆಗಳಿದ್ದಾವೆ, ಎಮ್ ಎಲ್ ಎಗಳ ಶಾಲೆಗಳು, ಅವರ ಪುಡಿ ರಾಜಕಾರಣಿಗಳದ್ದು ಶಾಲೆಗಳು. ಹೀಗಾಗಿ ಆ ಶಾಲೆಗಳನ್ನ ಕಂಟ್ರೋಲ್ ಮಾಡೋ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಇಲ್ಲ. ಇನ್ನು ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಇಂಥ ಇರುವಂಥ ಇಲಾಖೆಯ ಕೆಲ ಅಧಿಕಾರಿಗಳು ಲಂಚ ಬಾಕರಾಗಿದ್ದಾರೆ. ಇವತ್ತು ಏನೇ ಮಾಡಿದ್ರು ನೀವು ಕನ್ನಡ ಮಾಧ್ಯಮ ಅಂತ ಬೋರ್ಡ್ ಹಾಕ್ಕೊಂತಾರೆ, ಅಲ್ಲಿ ಇಂಗ್ಲೀಷ್ ಮಾಧ್ಯಮ ಹಾಕ್ತಾರೆ. ಇಲ್ಲೇ ನಾವು ಬಿ ಡಿ ಎಯಿಂದ ಸೈಟ್ಗಳು ತಗೊಂಡಿದ್ದಾರೆ, ಸಿ ಎ ಸೈಟ್ಗಳು ತಗೊಂಡಿದ್ದಾರೆ, ಕನ್ನಡ ಮಾಧ್ಯಮ ಅಂತ ಹೇಳ್ಬಿಟ್ಟು ಶಾಲೆ ನಡೆಸ್ತಾರೆ. ಆದರೆ ಅಲ್ಲಿ ಆಂಗ್ಲ ಮಾಧ್ಯಮ. ನೀವು ಹೋಗಿ ಸೇರಿಸ್ಬೇಕು ಅಂದರೆ ಐದು ಲಕ್ಷದಿಂದ ಹತ್ತು ಲಕ್ಷ ಡೊನೇಷನ್ಗಳು ತಗೊತಾರೆ. ಅದಕ್ಕೇನಾದ್ರು ಸ್ಲಿಪ್ ಕೇಳಿದರೆ ಅದನ್ನು ಐದು ರೂಪಾಯಿ ಹತ್ತು ರೂಪಾಯಿ ಮುಖಾಂತರ ಕೊಡ್ತಾರೆ. ಇವು ಎಷ್ಟೋ ಶಾಲೆ, ಈಗ ನನ್ನ ಮಗಂದೇ ಕೆ ಎಲ್ ಇಂಟರ್ನ್ಯಾಷನಲಲ್ಲಿ ನಾವು ಹೋದ ಸಲ ಸೇರಿಸಿದ್ದೀವಿ, ಎಂಟನೇ ಕ್ಲಾಸಿಗೆ ಸೇರಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ನಾವೊಂದು ಲಿಂಗಾಯತರು ಸಂಘ ಒಂದು ಸಂಸ್ಥೆ ಅಂತ ಸೇರಿಸಿದ್ವಿ. ಹೋದ ಸಲ ಒಂದು ಲಕ್ಷ ರೂಪಾಯಿ ಡೊನೇಷನ್ ಜೊತೆಗೆ ಮೂವತ್ತು ಸಾವಿರ ರೂಪಾಯಿ ನಾವು ದುಡ್ಡು ಕೊಟ್ಟರು ಸಹ ಅವ್ರು ಈ ಸಲ ಹೇಳ್ತಾರೆ, ಈ ವರ್ಷ ಆದಮೇಲೆ ಇನ್ನೇನು ಮುಗಿತಾ ಇದೆ ಒಂಬತ್ತನೇ ಕ್ಲಾಸು, ನಿಮ್ಮದು ಹೋದ ಸಲ ದುಡ್ಡೇ ಬಂದಿಲ್ಲ ಅಂತ. ಅಂದರೆ ಹೋದ ಸಲ ಸ್ಲಿಪ್ಪೇ ಕೊಡಲ್ಲ ಅವರು, ಕೊಡದೇ ಇರೋದು ಮರ್ತೋಗ್ಬಿಟ್ಟು ಈ ಥರ ದುಡ್ಡು ಬಂದಿಲ್ಲ ಅಂದರೆ ಜನಗಳ ನಮ್ಮ ಪೋಷಕರ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ ಓಕೆ ಆಯ್ತು, ನಿಜ ನಿಜ.
ಇವತ್ತು ಈ ರೀತಿ ಶಾಲೆಗಳನ್ನು ಕಂಟ್ರೋಲ್ ತಗೊಳ್ಳಿ. ಏನೆಲ್ಲ ಸರ್ಕಾರಿ ಜಾಗಗಳನ್ನ ಕೊಟ್ಟು ನೀವು ಸ ಇವತ್ತು ಶಾಲೆಗಳನ್ನ ನಡೆಸೋದಕ್ಕೆ ಖಾಸಗಿಯವ್ರಿಗೆ ಕೊಟ್ಟಿದ್ದೀರಾ, ಅಂಥದಕ್ಕಾದ್ರು ನೀವು ಕನ್ನಡ ಮಾಧ್ಯಮನ ತಗೊಬನ್ನಿ.
ಎಸ್ ಎಸ್
ಮತ್ತು ಎಂದು ತಂದೆ ತಾಯಿಗಳು ನಿಮ್ಮ ಇಂಗ್ಲೀಷು ಒಂದು ಮ ಇದಕ್ಕೆ ಯಾವ ಬೆಳೆದಂಗೆ ತಂದೆ ತಾಯಿಗಳು ಕನ್ನಡ ಕಲಿಸಿ ಮಕ್ಕಳಿಗೆ ಅಂತ ಹೇಳ್ತದೆ.
ವ್ಯಾಮೋಹವನ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಮಾತಾಡ್ತೀನಿ ರಾಘವೇಂದ್ರ ಅವರೇ, ಮಾತಾಡ್ತೀನಿ ವಿಶ್ವನಾಥ್ ಅವರೇ. ಈ ಹಿಂದೆ ನಾವೆಲ್ಲ ಓದ್ತಾ ಇರೋ ಸಂದರ್ಭದಲ್ಲಿ, ಅಂದ್ರೆ ಈಗ ತುಂಬಾ ಬೇಡ, ಒಂದು ಹತ್ತು ವರ್ಷ ಒಂದು ಇಪ್ಪತ್ತು ವರ್ಷದ ಹಿಂದಕ್ಕೆ ಹೋಗೋ ಹೋಗಿ ನೋಡೋದಾದ್ರೆ ಕಬ್ಬಿಣದ ಕಡಲೆ ತುಂಬಾ ಕಷ್ಟ ಯಾವುದು ಅಂತಂದ್ರೆ ಒಂದು ಗಣಿತ ಅಂತ ಇದ್ರು, ಇನ್ನೊಂದು ವಿಜ್ಞಾನ ಅಂತಿದ್ರು. ಕನ್ನಡ ಕಷ್ಟ ಅಂತ ಹೇಳ್ತಾ ಇದ್ದಿದ್ದು ಯಾವ ವಿದ್ಯಾರ್ಥಿಗಳನ್ನು ನಾವು ಕೇಳ್ತಾ ಇರಲಿಲ್ಲ. ಇಂಗ್ಲೀಷ್ ಮೀಡಿಯಂ ಓದಿದ್ರು ಕೂಡ ಅದು ತಾಯಿ ಭಾಷೆ ಅಥವಾ ನಮ್ಮ ಒಂದು ಭಾಷೆ ಅನ್ನೋ ಕಾರಣಕ್ಕೋಸ್ಕರ ಕನ್ನಡದಲ್ಲಿ ಎಲ್ಲರೂ ಯಾವ ಸಬ್ಜೆಕ್ಟಲ್ಲಿ ಫೇಲ್ ಆದರೂ ಕನ್ನಡದಲ್ಲಿ ಅಟ್ಲೀಸ್ಟ್ ಪಾಸ್ ಆಗಿರ್ತಾ ಇದ್ರು. ಬಟ್ ಈಗ ಈಗ ಹಾಗಾಗಿಲ್ಲ. ಈಗಿನ ಮಕ್ಳಿಗೆ ಕನ್ನಡ ಕಲಿಸೋದೇ ಒಂದು ದೊಡ್ಡ ಟಾಸ್ಕ್ ಆಗ್ಬಿಟ್ಟಿದೆ. ಸೊ ಈ ಥರದ ವಾತಾವರಣ ಯಾಕೆ ಬಂತು ಅನ್ಸುತ್ತೆ ನಿಮಗೆ, ಏನು ಹೇಳ್ತೀರಿ?
ಸರ್ಕಾರದ ಉದಾಸೀನ.
ಹ್ಮ್
ಸರ್ಕಾರಗಳು ಬರ್ತವೆ, ಆಡಳಿತ ಮಾಡುತ್ತೆ, ಅಧಿಕಾರನ ಅನುಭವಿಸ್ತಾರೆ, ಎಲ್ಲ ರೀತಿಯಲ್ಲಿ ಸೌಲಭ್ಯನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಬಿಟ್ಟರೆ ಕನ್ನಡ ಉಳಿವಿಗೆ, ಕನ್ನಡಿಗರ ಉಳಿವಿಗೆ ಯಾವುದೇ ಕಾರಣಕ್ಕೂ ಕೂಡ ಯಾವ ಸರ್ಕಾರ ಕೂಡ ಯಾವ ಪಕ್ಷ ಕೂಡ ಮುಂದಾಗ್ತಾ ಇಲ್ಲ.
ಹ್ಮ್
ಯಾಕಂತಂದರೆ ಇವತ್ತು ನಾವು ನಮ್ಮ ರಾಜಕಾರಣಿಗಳಿಗೆ, ಇಲ್ಲಿರುವಂತಹ ಸ್ಥಳೀಯ ಪಕ್ಷಗಳಿಗೆ ನಾಚಿಕೆಗೇಡಾಗಬೇಕು. ಇದೇ ಆಂಧ್ರ, ತಮಿಳುನಾಡು, ಕೇರಳ ಈ ರೀತಿ ಅನೇಕ ಹೊರ ರಾಜ್ಯಗಳನ್ನ ತಗೊಂಡ್ರೆ ಅಲ್ಲಿ ಎಷ್ಟು ಪ್ರಾದೇಶಿಕತೆ ಇದೆ ಅಂದರೆ ಅಲ್ಲಿ ಭಾಷೆಗೆ ಅವ್ರು ಕೊಡುವಂಥ ಒತ್ತಿದೆಯಲ್ಲ, ಅದು ನಿಜವಾಗ್ಲೂ ನಮ್ಮ ರಾಜ್ಯದಲ್ಲಿ ಇಲ್ವೇ ಇಲ್ಲ, ಅದು ಇಲ್ಲವೇ ಇಲ್ಲ. ಯಾಕಂದರೆ ಅವರು ಯಾವ ರೀತಿಯಲ್ಲಿ ನಮ್ಮ ರಾಜಕಾರಣಿಗಳು ವರ್ತಿಸ್ತಾ ಇದ್ದಾರೆ ಅಂದರೆ, ಕನ್ನಡ ನಮಗೆ ಬೇಕಾಗಿಲ್ಲ, ಕನ್ನಡಿಗರು ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಮದೇನು ಅಧಿಕಾರ ಹಿಡಿಬೇಕು, ಅಧಿಕಾರದ ದಾಹ, ಲಾಲಸೆ ಮತ್ತು ಕುಟುಂಬ, ಕುಟುಂಬ ರಾಜಕಾರಣ ಮತ್ತು ಕುಟುಂಬದಿಂದ ನಮ್ಮ ಕುಟುಂಬ ಸಂರಕ್ಷಣೆ, ಇಷ್ಟು ಬಿಟ್ಟರೆ ಎಲ್ಲಿ ಕನ್ನಡ ಉಳಿಸ್ಬೇಕು ಅಂತ ಮಾಡ್ತಾ ಇದ್ದಾರೆ. ಇವತ್ತು ಕನ್ನಡದ ಶಾಲೆಗಳಲ್ಲಿ ಇವತ್ತು ನಮ್ಮದು ಕೂಡ ಶಿಕ್ಷಣ ಸಂಸ್ಥೆ ಇದೆ.
ಹ್ಮ್
ಮೊದಲನೇ ಆದ್ಯತೆ ಕನ್ನಡಕ್ಕೇನೆ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ. ನಮ್ಮದು ಶಾಲೆ ಕಾಲೇಜು ಕೂಡ ಇದೆ, ಅದರ ಮೊದಲನೇ ಆದ್ಯತೆ ಕನ್ನಡಕ್ಕೇನೆ.
ಹ್ಮ್ ಹ್ಮ್
ಯಾಕಂದ್ರೆ ನಾವೆಲ್ಲ ಕನ್ನಡದಲ್ಲೇ ಓದಿ ಮುಗಿಸ್ತವ್ರು, ನಾವೆಲ್ಲ ಡಿಗ್ರಿ ಡಬಲ್ ಡಿಗ್ರಿ ಎಲ್ಲ ಕನ್ನಡದಲ್ಲೇ ಓದಿರೋದು.
ಹ್ಮ್
ಯಾಕೆ ನಾವು ಬೆಳೆದಿಲ್ವಾ? ಕನ್ನಡದಲ್ಲಿ ಓದಿದ ತಕ್ಷಣ ಏನು ಯಾರೇನು ಬೆಳೆಯೋಕ್ಕಾಗೋದಿಲ್ವಾ? ಅಥವಾ ಕನ್ನಡದಲ್ಲಿ ಶಿಕ್ಷಣ ಪಡೆದಿದ ತಕ್ಷಣ ಯಾರೇನು ಏನು ಸಾಧನೆ ಮಾಡೋಕ್ಕೆ ಆಗಲ್ಲ. ಇವತ್ತು ನಾವು ನೂರಾರು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀವಿ. ಹಂಗಾರೆ ನಾವು ಬರೀ ಏನು ಇಂಗ್ಲೀಷಲ್ಲಿ ಓದ್ಕೊಂಡು ಕೊಟ್ವಾ? ಇಲ್ಲ, ನಾವು ಕನ್ನಡದಲ್ಲೇ ಓದಿರೋದು, ಎದೆ ತಟ್ಕೊಂಡು ಹೇಳ್ತೀವಿ. ಹಾಗಾಗಿ ನಾವು ಸರ್ಕಾರಿ ಶಾಲೆಗಳಲ್ಲಿ ಓದಿ ಬಂದವರು. ಇವತ್ತು ನಾವು ನಮ್ಮ ಶಿಕ್ಷಣ ಸಂಸ್ಥೆಗಳನ್ನು ಕೂಡ ಮೊದಲನೇ ಆದ್ಯತೆ ವಿದ್ಯಾರ್ಥಿಗಳಿಗೆ ಶಿಕ್ ಕನ್ನಡವನ್ನೇ ಪ್ರಾಧಾನ್ಯವಾಗಿ ನಾವು ಕಲಿಸ್ತಾ ಇರೋದು, ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡ್ತಾ ಇರೋದು. ಯಾಕಂತಂದ್ರೆ ಇವತ್ತು ನಮ್ಮ ಪ್ರಾದೇಶಿಕತೆ, ನಮ್ಮ ಸೊಗಡು, ನಮ್ಮ ಮಣ್ಣಿನ ಗುಣ ಅಂದ್ರೆ ಅದು ಕನ್ನಡ. ಆ ಕನ್ನಡವನ್ನ ಎತ್ತಿಡಿಯುವಂಥ ಕೆಲಸವನ್ನ ಇವತ್ತು ರಾಜಕಾರಣಿಗಳಾಗ್ಲಿ ಸರ್ಕಾರಗಳಾಗ್ಲಿ ಮಾಡ್ತಾ ಇಲ್ಲ. ಆಮೇಲೆ ನಾನು ಹೇಳೋದು ಪೋಷಕರುಗಳಿಗೆ, ನೀವು ಇಂಗ್ಲೀಷನ್ನ ನಾವು ವಿರೋಧ ಮಾಡ್ತಾ ಇಲ್ಲ, ಆದರೆ ಇಂಗ್ಲೀಷನ್ನ ಒಂದು ಯಾವುದೋ ಬೇರೆ ರಾಜ್ಯಕ್ಕೋ ಬೇರೆ ದೇಶಕ್ಕೋ ಉದ್ಯೋಗಕ್ಕೆ ಹೋದಾಗ ಅವಕಾಶ ಅವಶ್ಯಕತೆ ಇದೆ, ಬ ಕಲೀರಿ, ತಪ್ಪೇನಿಲ್ಲ. ನೀವು ಭಾಷೆನ ಕಲಿಯೋದ್ರಲ್ಲಿ ತಪ್ಪಿಲ್ಲ ಬೇರೆ ಭಾಷೆಯನ್ನ, ಆದ್ರೆ ನಮ್ಮ ಭಾಷೆಯನ್ನ ತಿರಸ್ಕರಿಸೋದ್ರಲ್ಲಿ ತಪ್ಪಿದೆ. ಹಾಗಾಗಿ ನಮ್ಮ ಭಾಷೆಗೆ ಗೌರವವನ್ನು ಕೊಟ್ಟು ನಮ್ಮ ಭಾಷೆಯ ಉಳಿವಿಗೆ, ನಮ್ಮ ಭಾಷೆಯ ಬೆಳವಣಿಗೆಗೆ ಮುಂದಾಗಬೇಕಂದ್ರೆ ನೀವು ಮೊದಲು ಕನ್ನಡಕ್ಕೆ ಆದ್ಯತೆ ಕೊಡಬೇಕು.
ನಿಜ ನಿಜ
ಆಮೇಲೆ ಏನು ಪ್ರೌಢ ಶಿಕ್ಷಣ ಇದೆ, ಅದು ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಕಡಾಖಂಡಿತವಾಗಿ ರಾಜ್ಯ ಸರ್ಕಾರ ಒಂದು ಘೋಷಣೆ ಮಾಡಿ ಕನ್ನಡವನ್ನೇ ಕನ್ನಡ ಶಿಕ್ಷಣಕ್ಕೆ ಪ್ರಧಾನ ಪ್ರಧಾನ ಆದ್ಯತೆ ಕೊಟ್ಟು.
ಅದೇ ಸರ್, ಈಗ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಕನ್ನಡದಲ್ಲಿ ಮಾತನಾಡಿದ್ರೆ ಏನೋ ಈ ಮಕ್ಕಳು ಓದಕ್ಕೆ ಬಂದಿಲ್ವೇನೋ ಅಥವಾ ಅವ್ರನ್ನೇನೋ ಕೀಳಾಗಿ ನೋಡೋದು, ಕೀಳರಿಮೆಯ ಭಾವನೆ ಉಟ್ಕೊಳ್ಳೋ ರೀತಿಯಾಗಿ ಮಾಡ್ಬಿಟ್ಟಿದ್ದಾರೆ.
ಹೌದು ಹೌದು
ಸುನಿಲ್ ಅವರೇ, ಮೊದಲೇದಾಗಿ ಏನ್ ಹೇಳ್ತೀರಿ?
ಹೌದು.
ಮೇಡಮ್, ಇವತ್ತೇನು ನೋಡ್ತಿದ್ದೀವಿ ನಾವು, ಇದು ಜಸ್ಟ್ ಸ್ಟಾರ್ಟ್ ಅಷ್ಟೇ, ಇದು ಕಂಟಿನ್ಯೂ ಆಗುತ್ತೆ
ಅಲ್ಲ, ಈಗ ಒಂದು ಐದು ವರ್ಷ ಆರು ವರ್ಷದಿಂದ ಇದೇ ಒಂದು ರಿಸಲ್ಟ್ ನಾವು ನೋಡ್ತಾ ಇದ್ದೀವಿ.
ಹಂಡ್ರೆಡ್ ಪರ್ಸೆಂಟ್. ಯಾಕಂದರೆ ನೀವು ನೋಡ್ತಿರ್ಬೋದು ಇವಾಗ ಟ್ವೆಂಟಿ ಫೈವ್ ಪರ್ಸೆಂಟ್ ಏನಿದೆ ಅದೇನಕ್ಕಾಗ್ತದೆ, ಒಂದು ನಮಗೆ ಕನ್ನಡದ ಬಗ್ಗೆ ಹೆಮ್ಮೆ ಇಲ್ಲ. ಅದು ಸರ್ಕಾರ ಆಗಿರ್ಬೋದು, ನಾವಾಗಿರ್ಬೋದು, ನಾವಿವತ್ತು ಸರ್ಕಾರಗಳನ್ನ ಬ್ಲೇಮ್ ಮಾಡ್ಬೋದು ಅಷ್ಟೇ.
ಜನ
ಬಟ್ ಸರ್ಕಾರ ಯಾವತ್ತು ಬಂದ್ಬಿಟ್ಟು ನಿಮ್ಮ ಮಕ್ಕಳು ಕನ್ನಡ ಕಲಿಸ್ಬಿಡಿ ಅಂತ ಹೇಳಿಲ್ಲ. ಸರ್ಕಾರ ಅವ್ರ ಕೆಲಸಗಳನ್ನ ಮಾಡ್ತಿರ್ತಾರೆ. ಬಟ್ ನಾನು ನನ್ನ ಮನೆಯಲ್ಲಿ ನಾಯಿನ ಕೂಡ ಇಂಗ್ಲೀಷಲ್ಲಿ ಮಾತಾಡಿಸ್ತೀನಿ, ಹಾಗಿದ್ದಾಗ ನನ್ನ ಮಗು ಕನ್ನಡದಲ್ಲಿ ಮಾತಾಡಿದ್ರೆ ಲೈಕ್ ನನಗೆ ಇಷ್ಟ ಆಗಲ್ಲ. ಆ್ಯಂಡ್ ನಾವು ನಮ್ಮ ಒಂದು ಸಂಸ್ಥೆಯಿಂದ ಅಭಿಯಾನ ಮಾಡ್ತಿದ್ವಿ, ಏನಂದರೆ ಮಾತಾಡ್ ಮೊದಲು ಕನ್ನಡ ಅಂತ. ನಾವೆಲ್ಲೇ ಹೋದ್ರು ಯಾರನ್ನೇ ಮೀಟ್ ಮಾಡಿದ್ರು ಹಾಯ್ ಸರ್ ಅಂತೀವಿ, ಹಲೋ ಮ್ಯಾಮ್ ಅಂತೀವಿ, ಅದು ಬಿಟ್ಟರೆ ನಮಸ್ಕಾರ ಅನ್ನಲ್ಲ. ನಾವು ಆ್ಯಕ್ಚುಲಿ ಮಂತ್ರಿ ಮಾಲ್ ಅನ್ನೋ ಒಂದು ಪ್ಲೇಸಲ್ಲಿ ಈವೆಂಟ್ ಮಾಡ್ತಿದ್ವಿ. ಅಲ್ಲಿ ನಡೆದ ಘಟನೆ ಹೇಳ್ತೀನಿ ನಾನು. ಅಲ್ಲಿ ಕೆಲಸ ಮಾಡೋ ಹುಡುಗರು ಬಂದು ನಮ್ಮ ಹತ್ರ ಹೇಳಿದ್ರು, ಸರ್ ಮಾಲ್ ಒಳಗಡೆ ಬರ್ಬೇಕಾದ್ರೆ ಕನ್ನಡದಲ್ಲಿ ಮಾತಾಡ್ಕೊಂಡು ಬರ್ತಾರೆ, ಅಲ್ಲಿ ಹಾಲಲ್ಲಿ ಇದ್ದಾಗ ಬರ್ತಾರೆ, ನಮ್ಮ ಶಾಪಿಗೆ ಬಂದ ತಕ್ಷಣ hey how much is this ಅಂತಾರೆ. ಕನ್ನಡದ ನನಗೂ ಅರ್ಥ ಆಗುತ್ತೆ ಸರ್, ಅವ್ರಿಗೂ ಅರ್ಥ ಆಗುತ್ತೆ. ಬಟ್ ಪ್ರಾಬ್ಲಮ್ ಇದಾಗ್ತಿಲ್ಲ ನಮಗೆ. ನಾಳೆ ನನ್ನ ಫ್ರೆಂಡ್ ಯಾರೋ ಇಲ್ಲಿ ಬಂದು ಕೆಲ್ಸಕ್ಕೆ ಸೇರ್ಕೋಬೇಕು ಅಂತಂದರೆ ಅವ್ನಿಗೆ ಇಂಗ್ಲೀಷ್ ಬರಬೇಕು ಅಥವಾ ಹಿಂದಿ ಬರಬೇಕು.
ಅಲ್ಲ, ಈಗ ಹಂಗೆ ಆಗ್ಬಿಟ್ಟಿದೆ.
ಸೊ
ಇಂಗ್ಲೀಷ್ ಬರದೇ ಬರಲಿಲ್ಲ ಅಂತಂದ್ರೆ ಕೆಲಸನೇ ಸಿಗಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಅದು ಕರ್ನಾಟಕದಲ್ಲೇ ಅಂತ ಸಿಚುವೇಶನ್ ನಿರ್ಮಾಣ ಆಗ್ಬಿಟ್ಟಿದೆ.
ಆ್ಯಂಡ್ ಜನಗಳಿಗೆ ಏನು ಅರ್ಥ ಆಗ್ತಿಲ್ಲ ಅಂತಂದರೆ, ಒಂದು ಕನ್ನಡ ಕಲಿತಿಲ್ಲ ಅಂತಂದರೆ ಅಥವಾ ಇಂಗ್ಲೀಷ್ ಮೀಡಿಯಮ್ಗೆ ಹೋದರೆ ಕನ್ನಡ ಮರಿಬೇಕು ಅನ್ನೋ ನೆಸೆಸಿಟಿ ಇಲ್ಲ. ಕನ್ನಡದಲ್ಲಿ ನೀನು ಸ್ಟ್ರಾಂಗ್ ಆಗಿದ್ದರೆ ಅಥವಾ ನಿನ್ನ ಮಾತೃಭಾಷೆ ಯಾವುದೇ ಇರ್ಬೋದು, ಇದು ಬೇಗ ಕನ್ನಡಕ್ಕೆ ಬಂದಿರುವಂಥ ಪ್ರಾಬ್ಲಮ್ ಅಲ್ಲ, ಎಲ್ಲ ಭಾಷೆಗಳು ಇದನ್ನು ಅನುಭವಿಸ್ತದೆ. ಯಾವುದೇ ಭಾಷೆ ಆದರೂ ಅದರಲ್ಲಿ ಅವರು ಮೂಲ ಚಿಂತನೆಗಳು ಸ್ಟ್ರಾಂಗ್ ಆಗಿದ್ದರೆ ಅದನ್ನು ಯಾವುದೇ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಈಸಿ ಆಗುತ್ತೆ. ನನಗೆ ಕನ್ನಡದಲ್ಲಿ ನನಗೆ ಮಾತಾಡೋಕ್ಕೆ ಬರೋದಿಲ್ಲ ಅಥವಾ ಕನ್ನಡದಲ್ಲಿ ಚಿಂತನೆ ಮಾಡೋಕ್ಕೆ ಬರೋದಿಲ್ಲ ಅಂತಂದರೆ ನಾನು ಇಂಗ್ಲೀಷಲ್ಲೂ ಮಾತಾಡೋಕ್ಕಾಗಲ್ಲ, ಹಿಂದಿನಲ್ಲೂ ಮಾತಾಡೋಕ್ಕಾಗಲ್ಲ.
ಹೌದು ಹೌದು,
ಸೊ ಆ ಚಿಂತನೆ ಮಾಡೋ ಮನೋಭಾವ ಅಥವಾ ಕನ್ನಡದ ಮೇಲೆ ಇರೋ ಪ್ರೀತಿನ ತಂದೆ ತಾಯಿ ಉಳ್ ಕೊಡಬೇಕಾಗುತ್ತೆ ಮಕ್ಕಳುಗಳಿಗೆ.
ಬೆಳೆಸ್ಬೇಕು ಅಂತ.
ಬಟ್
ಎಸ್, ಮಾತಾಡ್ತೀನಿ ಮಾತಾಡ್ತೀನಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.